CL ಅದು 1 2 ಎಲ್ಲಿದೆ ಎಲ್ಲಿವರೆಗೂ ಎಲ್ಲ ಒಂದ್ ಕಡೆಯಿಂದ ಎಕ್ಸ್ಪ್ಲೈನ್ ಮಾಡ್ಕೊಂಬಿಡಿ.
CL 1 ಅಂದರೆ ಸರ್ಕಾರದ್ದು, CL 2 ಅಂತಂದರೆ MRPದು, CL 3 ಇಲ್ಲ, CL 4 ಇದೆ. ಅದು ಬಂದು ನಿಮಗೆ ಕ್ಲಬ್ಗೆ ಒನ್ ಡೇ ಲೈಸೆನ್ಸ್ ಅಂತ ಹೇಳ್ಬಿಟ್ಟು CL 5 ಅಂತ ಕೊಡ್ತಾರೆ.
ಇದೆಲ್ಲಿ ಕೊಡ್ತಾರೆ ಸರ್ ಒನ್ ಡೇಗೆ?
ಹಾ, ಪಾರ್ಟಿ ಗಿಟಿ.
ಎಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟ್, ಅಬಕಾರಿ ಇಲಾಖೆನೇ.
ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇನ್ಕಮ್ಸ್ ಬರುತ್ತಲ್ಲ, ಆ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೂ ಒಂದು ಲೈಸೆನ್ಸ್ ಇದೆ CL 1 ಅಂತ. ಆ ಲೈಸೆನ್ಸ್ ಫೀಸ್ನು ಅವ್ರು ಗೌರ್ಮೆಂಟ್ ಕಟ್ತಾರೆ.
MRP shop ಮಾಡಬೇಕು ಅಂದ್ರೆ CL 2 ಅಲ್ವಾ?
4.5 ಲಕ್ಷದಿಂದ 33, 34, 35 ಲಕ್ಷದವರೆಗೂ ಇದೆ.
ಹೆಂಗ್ ವೇರಿ ಆಗುತ್ತೆ?
ಸರ್ಜಾಪುರ ತಗೊಳ್ಳೋಣ. ಸರ್ಜಾಪುರಲ್ಲಿ BBMPನೂ ಇದೆ, ನಗರಸಭೆ ಇದೆ, ಪುರಸಭೆ ಇದೆ, ಪಂಚಾಯತಿ ಲಿಮಿಟ್ ಇದೆ.
ಕರೆಕ್ಟ್.
ರಾಜನಕುಂಟೆ ರೋಡಲ್ಲೂ ಹಂಗೆ ಇದೆ. ಪಂಚಾಯತಿ ಲಿಮಿಟ್ ಅಲ್ಲಿ 4,60,000 ಇತ್ತು ಅಂತಂದ್ರೆ ಇಲ್ಲಿ 8,12,000 ಇರುತ್ತೆ.
8.
CL 6A 1 star hotel ಬರುತ್ತೆ.
CL star ಹೋಟ್ಲುಗಳು
CL 6A
ಓಕೆ ಸರಿ, CL 7 boarding houses
ಬರ್ತವೆ. boarding and lodging
boarding and lodging.
ಏನಿದು? Boarding and lodging, okay.
liquor ರೂಮ್ಗೆ ಸರ್ವಿಸ್ ಮಾಡಬೇಕು, ಪಾರ್ಸಲ್ ಕೊಡೋ ಹಾಗಿಲ್ಲ, ಅಲ್ಲಿ ಪ್ರವಾಸಿ ತಾಣಗಳಿಗೆ ಕೊಡಬೇಕು ಅಂತ ಐಡಿಯಾ ಮಾಡಿದ್ರು.
ಓಕೆ, ಎಲ್ಲ ಕಡೆ
ಇವಾಗ ಏನು ಮಾಡಿದ್ರು, ಅದು ಒಂಥರ ಜನರಲ್ ಆಗೋಯ್ತು ಎಲ್ಲ ಕಡೆಯಲ್ಲೂ.
CL 7 ಇಂದನೇ ಎಷ್ಟೊಂದು ಇಶ್ಯೂಸ್ ಆಯ್ತು ಅಂತ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ದೆ, ಕರೆಕ್ಟ್ ಇದು?
ಕರೆಕ್ಟ್, 100%.
ಏನು ಇಶ್ಯೂಸ್ ಸರ್?
CL 7 ಎಲ್ಲ ಕಡೆ ಲೈಸೆನ್ಸ್ ಕೊಡೋ ಶುರು ಮಾಡೋದ್ರಿಂದ ಅಕ್ಕಪಕ್ಕದಲ್ಲಿ ಹಿಂದೆ ವ್ಯಾಪಾರ ಮಾಡ್ತಾ ಇರೋ MRP counter ಆಗಲಿ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಲಿ, CL 7 ಲೈಸೆನ್ಸ್ಗಳನ್ನ ಮಧ್ಯೆ ಮಧ್ಯೆ ಹಾಕಿ ಏನು ಮಾಡ್ಬಿಟ್ರು, ಅವ್ರಿಗೂ ವ್ಯಾಪಾರ ಇಲ್ದಂಗೆ ಆಯ್ತು, ಇವ್ರಿಗೂ ವ್ಯಾಪಾರ ಇಲ್ದಂಗೆ ಆಯ್ತು. ಎಷ್ಟೋ ಜನ ಲಾಸ್ ಮಾಡ್ಕೊಂಡಿದ್ದಾರೆ.
ಇದೇ ಕಾರಣದಿಂದ ಎಷ್ಟೊಂದು ಪಬ್ಸ್ಗಳು ಮುಚ್ಚಿದಾವ ಬೆಂಗಳೂರಲ್ಲಿ.
ಹೌದು.
100% ಮುಚ್ಚಿದ್ದಾವೆ.
CL 7 ಏನಾಗುತ್ತೆ ಅಂತಂದ್ರೆ ಸೆಂಟ್ರಲ್ ತಂದ್ಬಿಟ್ಟು ಒಂದು ಹಾಕ್ತಾರೆ.
ಸೆಂಟ್ರಲ್ ತನ್
ಇವಾಗ ಅದೇ ಬಿಸ್ನೆಸ್ ಮೂರ್ ಜನ ಡಿವೈಡ್ ಆಗೋಯ್ತು.
ಮಿಲಿಟರಿ ಕ್ಯಾಂಟೀನ್ಗೆ CL 8 ಕೊಡ್ತಾರೆ. ಮಿಲಿಟರಿ ಪರ್ಸನಲ್ ಆಗಿದ್ರೆ ಮಾತ್ರ ಕೊಡ್ತಾರೆ. ಅದಕ್ಕೇನಾದ್ರೂ ಏರಿಯಾಸ್ ಅಂತ ಇರುತ್ತೆ ಅಥವಾ ಅದು?
ಯಾರು ಮಿಲಿಟರಿನಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೊಂದು ಕಾರ್ಡ್ ಅಂತ ಕೊಟ್ಟಿರ್ತಾರೆ. ಕಾರ್ಡ್ ತೋರಿಸಿದ್ರೆ ಅವ್ರಿಗೊಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಒಳಗಡೆ ಅವ್ರಿಗೆ ಡ್ರಿಂಕ್ಸ್ಗಳನ್ನ ಕೊಡ್ತಾರೆ.
ನಾವು ಪ್ರತಿ ಪೇಪರ್ನು ವರ್ಷ ವರ್ಷ ರಿನ್ಯೂವಲ್ ಮಾಡ್ಸೋದು ಎಂತಕ್ಕೆ ಅಂದ್ರೆ, ಕರ್ನಾಟಕ ಗೌರ್ಮೆಂಟ್ ಇಂದ ಒಂದು ವರ್ಷದ ಮಟ್ಟಕ್ಕೆ ಲಿಕ್ಕರ್ನ ಸೇಲ್ ಮಾಡೋದಕ್ಕೆ ಲೀಸಿಗೆ ತಗೊಂಡಿರ್ತೀವಿ. ಇಡೀ ಕರ್ನಾಟಕದಲ್ಲಿ ಯಾರು ಲಿಕ್ಕರ್ ಲೈಸೆನ್ಸ್ ಓನರ್ಗಳೇ ಅಲ್ಲ.
ಅಲ್ಲ.